Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು ಗಾರ್ಡನ್ ವಿಡಿಯೋ ತೊಗೊಂಡು ಬಂದಿದ್ದೀನಿ. ನನ್ನ ಗಾರ್ಡನಲ್ಲಿ ಯಾವ ಯಾವ ಹೂಗಳಿದೆ, ಹೊಸದಾಗಿ ಬಂದಿರತಕ್ಕಂಥ ಹೂ ಯಾವುದು, ಮತ್ತು ಕಟಿಂಗ್ಸಿಂದ ಯಾವ ಹೂವು ಸಿಕ್ಕಿದೆ, ಮತ್ತು ವೀಳ್ಯದೆಲೆ ಬೆಳೆದಿದ್ದೀನಿ, ಏನೆಲ್ಲ ಇದೆ ನನ್ನ ಗಾರ್ಡನಲ್ಲಿ, ಮತ್ತು ಗಾರ್ಡನ್ನ ಹೇಗೆ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ತರ್ತಾ ಇದ್ದೀನಿ. ನೋಡಿ, ನಾವು ಎಷ್ಟೇ ಕೇರ್ ಮಾಡಿದರೂ ಏನೇ ಮಾಡ್ಕೊಂಡು ಹೋಗ್ತಾ ಇದ್ರೂ ಕೂಡ ಹೇಗಾದರೂ ಸರಿಯೇ ಈ ಥರದ ಹುಳಗಳು ಬರುತ್ತೆ. ಒಂದೇ ದಿನದಲ್ಲೇ ಪೂರ್ತಿ ಎಲೆಗಳೆಲ್ಲ ತಿನ್ಕೊಳ್ಳುತ್ತೆ, ಮೊಗ್ಗುನು ಕೂಡ ತಿನ್ಕೊಳ್ಳುತ್ತೆ. ನೋಡಿ, ಹಿಂದಿನ ದಿನ ಅಷ್ಟೇ ಎಲ್ಲ ಗಿಡಗಳು ಚೆಕ್ ಮಾಡಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದೆ. ನೋಡಿ, ಈ ಥರದ್ದು ಎರಡು ಹುಳ ಸೇರಿಕೊಂಡಿತ್ತು. ಅಂದರೆ ಎರಡು ಕಣಗ್ಲು ಗಿಡದಲ್ಲೂ ಸಪ್ರೇಟ್ ಸಪ್ರೇಟ್ ಸೇರಿಕೊಂಡಿತ್ತು ಈ ಥರದ ಹುಳಗಳು. ಆಲ್ಮೋಸ್ಟು ಮೊಗ್ಗು ಮತ್ತು ಎಲೆ ಎಲ್ಲ ತಿಂದಾಕ್ಬಿಟ್ಟಿತ್ತು. ಮತ್ತು ನನ್ನ ಗಾರ್ಡನಲ್ಲಿ ವೀಳ್ಯದೆಲೆ ಹಂಬಿದೆ. ವೀಳ್ಯದೆಲೆ ಬೇಕಾಗಿತ್ತು, ಹಬ್ಬ ಬರ್ತಾ ಇದೆ ಅಲ್ವಾ, ಹಾಗಾಗಿ ವೀಳ್ಯದೆಲೆನೂ ಕೂಡ ಕಟ್ ಮಾಡ್ಕೊಳ್ಳೋಣ ಅಂತೇಳಿ, ವೀಳ್ಯ ಕೆಲಸ ಜಾಸ್ತಿ ಆಗುತ್ತೆ, ಟೈಮ್ ಸಿಗಲ್ಲ ಅಂತೇಳಿ ವೀಳ್ಯದೆಲೆ ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೆ.
ಎಷ್ಟು ಸಿಕ್ಕಿದೆ, ಒಂದು ಬಾಲ್ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬೆಳ್ಳಗಿದೆ ಗೊತ್ತಾ, ಭಾಳ ಖುಷಿ ಆಗ್ತಿದೆ. ನಾವೇ ಬೆಳೆದಿರೋದು ಅಂದಾಗ ತುಂಬಾ ಖುಷಿ ಕೊಡುತ್ತಲ್ವ. ನೋಡಿ, ಇಷ್ಟು ವೀಳ್ಯದೆಲೆ ಸಿಕ್ಕಿದೆ ನನಗೆ.
ಈ ಗಿಡನೂ ಕೂಡ ಕಟಿಂಗ್ಸಿಂದ ಈಸಿಯಾಗಿ ಗ್ರೋ ಮಾಡ್ಕೋಬೋದು. ಒಂದೇ ಒಂದು ಕಟಿಂಗ್ಸ್ನ ಯಾರೋ ಕೊಟ್ಟಿದ್ರು, ಇವಾಗ 3 ಪಾಟಲ್ಲಿದೆ. ಈಸಿಯಾಗಿ ಬೆಳಿಬೋದಾದಂಥ ಗಿಡ ಇದು. ಮತ್ತು ಪಿಂಕ್ ಕಲರ್ ರೋಸು, ಇದು ನಾಟಿ ರೋಸ್ ಅಂತಲೂ ಕೂಡ ಹೇಳ್ತಾರೆ. ಗುಲ್ಕನ್ಗೆ ಈ ರೋಸನ್ನ ಯೂಸ್ ಮಾಡ್ತಾರೆ. ಇದರಲ್ಲಿ ತುಂಬ ಪರಿಮಳ ಬರುತ್ತೆ. ಜೊತೆಗೆ ಪನ್ನೀರ್ಗೂ ಕೂಡ ಯೂಸ್ ಮಾಡ್ತಾರೆ, ತುಂಬ ಸ್ಮೆಲ್ ಇರುತ್ತೆ ಇದು. ಮತ್ತು ಮಲ್ಲಿಗೆ ಹೂವು ನೋಡಿ ಎಷ್ಟು ದೊಡ್ಡದಿದೆ ಅಂತೇಳಿ, ರೋಸ್ ಥರನೇ ಕಾಣಿಸ್ತಾ ಇದೆ, ಆದರೆ ಇದು ರೋಸ್ ಅಲ್ಲ, ಮಲ್ಲಿಗೆ ಹೂವು. ತುಂಬ ಸುತ್ತಿರುವಂಥ ಮಲ್ಲಿಗೆ ಹೂವು ಇದು ಕೂಡ ತುಂಬ ಪರಿಮಳ ಇದೆ. ಮತ್ತು ದಾಸವಾಳ ಹೂ ಬಿಟ್ಟಿತ್ತು, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗು ಇನ್ನೂ ಸ್ವಲ್ಪ ಹರಳಿರಲ್ಲ, ಮೊಗ್ಗು ಥರನೇ ಇರುತ್ತೆ. ನೋಡಿ, ಮೊಗ್ಗಾಗೆ ಇದೆ. ಫುಲ್ಲು ಅಂಗೈ ಎಷ್ಟು ಅಗಲ ಬರುತ್ತೆ ಹರಳಿದ್ರೆ ಮಾತ್ರ, ತುಂಬ ದೊಡ್ಡದಿರುತ್ತೆ. ಒಂದು ಫೋಟೋಗೆ ಒಂದು ಹೂವು ಮುಡಿಸಿದ್ರೆ ಸಾಕು, ಅಷ್ಟು ದೊಡ್ಡದಿರುತ್ತೆ.
ಕನಕಾಂಬರ ಹೂ ನೋಡಿ ಎಷ್ಟೊಂದು ಬಿಟ್ಟಿದೆ ಅಂತೇಳಿ. ಕಿತ್ತೆ ಹೋಯ್ತು.
ನೋಡಿ, ಇದು ಒಂದು ಕಲರು ದಾಸವಾಳ. ಕೆಲವೊಂದು ಬೇಗ ಅರಳುತ್ತೆ, ಕೆಲವೊಂದು ಅರಳಲ್ಲ, ಲೇಟಾಗಿ ಅರಳುತ್ತೆ. ಇದು ಒಂದು ದಿನದ ಗಾರ್ಡನ್ ವಿಡಿಯೋ ಅಲ್ಲ, ಇದು 2 ದಿನದ ಗಾರ್ಡನ್ ವಿಡಿಯೋ. ಹಾಗಾಗಿ 2 ದಿನದನ್ನು ಒಂದೇ ದಿನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಇದೊಂದು ಕಲರು, ಇದು ಬೇಗ ಅರಳುತ್ತೆ. ಮತ್ತು ಇದು ಕೂಡ ಕಟಿಂಗಿಂದ ಬೆಳೆದಿರುವಂಥದ್ದು. ನಮ್ಮ ಆಂಟಿ ಊರಿಂದ ಕೊಟ್ಟು ಕಳಿಸಿದ್ರು. 4 ಕಡ್ಡಿ ಕೊಟ್ಟಿದ್ರು, 3 ಕಡ್ಡಿ ಕೂಡ ಬಂದಿದೆ, 1 ಕಡ್ಡಿ ಮಾತ್ರ ಹೋಯಿತು. ಇದು ಕೂಡ ನಮ್ಮ ಅತ್ತೆ ತವ್ರ ಮನೆಯಿಂದ ತಂದಿರತಕ್ಕಂಥ ದಾಸವಾಳದ ಕಟಿಂಗ್ಸು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮೊದಲ ಸಲ ಈ ಕಲರ್ ಹೂ ಬಂದಿದೆ, ತುಂಬ ಖುಷಿ ಆಯಿತು. ಡಬಲ್ ಪೆಟಲ್ ಕೂಡ ಇದೆ.
ಈ ಹೂವು ಕಡ್ಡಿಯಿಂದ ಬಂದಿರುವಂಥದ್ದು, ಕಟಿಂಗ್ಸಿಂದ ಬೆಳೆದಿರೋದು. ಫಸ್ಟ್ ಟೈಮ್ ಈ ಕಲರ್ ಫ್ಲವರ್ ಬಂದಿದೆ, ಫಸ್ಟ್ ಟೈಮ್ ಬಂದಿರುವಂಥದ್ದು ಇದು. ಇದು ನರ್ಸರಿಯಿಂದ ತೊಗೊಂಬಂದಿದೆ ರೆಡ್ಡು. ಈಗ ಆಲ್ರೆಡಿ ನೀವು ಈ ಫ್ಲವರ್ನ ನೋಡಿರ್ತೀರ. ಮತ್ತು ಇದು ಅಷ್ಟೇ ಕಡ್ಡಿಯಿಂದ ಕಟಿಂಗ್ಸಿಂದ ಬೆಳೆದಿರುವಂಥದ್ದು. ಇದೆರಡು ಒಂದೇ ಇದೆ. ಮತ್ತು ಇದು ನರ್ಸರಿಯಿಂದ ತೊಗೊಂಬಂದಿದ್ದೆ. ಇದು ಕೂಡ ಕಟಿಂಗ್ಸಿಂದ ಬಂದಿರುವಂಥದ್ದು. ಇದು ಅಷ್ಟೇ ಕಟಿಂಗ್ಸು, ಆದರೆ ಇನ್ನೂ ಹರಳಿಲ್ಲ, ಟೈಮ್ ಬೇಕು. ಮತ್ತು ಇದೊಂದು ಇನ್ನೂ ಹರಳಿಲ್ಲ, ಹರಳಬೇಕು. ಇದು ಕೂಡ ನರ್ಸರಿಯಿಂದ ತಂದಿದ್ದು. ಇದು ಕಟಿಂಗ್ಸಿಂದ ಬಂದಿರುವಂಥದ್ದು. ಮತ್ತು ಸ್ಫಟಿಕ ಹೂವು ಸಿಕ್ಕಿದೆ. ಎಷ್ಟು ಇದು ಪಿಂಕ್ ಈ ಕಲರ್ ಇದೆ, ಮತ್ತು ಬ್ಲೂ ಇದೆ, ವೈಟ್ ಒಂದಿದೆ. ಇದು ಸೀಡ್ಸಿಂದ ಬಂದಿರುವಂಥದ್ದು ಇದು.
ಯಾರೆಲ್ಲ ಈ ವಿಡಿಯೋನ ಹೊಸದಾಗಿ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನೀವು ಯಾರು ಅಂತ ನಮಗೆ ಗೊತ್ತಾಗುತ್ತೆ. ನನ್ನ ವಿಡಿಯೋನ ಇಷ್ಟು ಇಷ್ಟಪಟ್ಟು ನೋಡ್ತಿದ್ದಾರಲ್ಲ ಅಂತ ನಮಗೂ ಕೂಡ ಬಹಳ ಖುಷಿ ಆಗುತ್ತೆ. ವಿಡಿಯೋ ನೋಡಿದಾದ್ಮೇಲೆ ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.